Hi guys, good morning. ಯಾನಿಕಲ್ನ ಮೋಕೆದ ರಿಚು ತುಳು ಟಾಕ್ಸ್. ಏರ್ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ್ ಬೇಗನೆ ಪೋದವರ ಸಬ್ಸ್ಕ್ರೈಬ್ ಅನ್ಪ್ಲೆ. ಸೊ ಎಂಕ್ಲಿತೆ ಕಾಂಡೆ ಒಂಜಿ ವಾಕಿಂಗ್ ಹತ್ತದಲ್ಲ, ಮೂಲು ಎಂಕಲ್ನ ಊರುಡು ಪಿಲಿನಲಿಕೆ ಪನ್ಪುನ ಒಂಜಿ ಪ್ರೋಗ್ರಾಮ್ ಒಂದುಂಡು. ಸೊ ಮಾತ ತುಳು ಫಿಲ್ಮ್ ಆಕ್ಟರ್ಸ್ ನಕಲ್ ಮಾತ ಬರ್ಪೇರು. ಅಂಚ ಫಸ್ಟ್ ಗಾರ್ ಪಂಡೇರು ಪುದರ್ ಕೊರಡು ಬಂತೇರು. ಪುದರ್ ಕೊರ್ತಾ ಸುರುಕೆ ಪುದರ್ ಫಸ್ಟಿಗೆ ಕೊರ್ದಾತುಂಡು. ಬೊಕ ಸಾಂಗ್ ಕೊರ್ರೆ ಇತ್ತು ಐಕ್ ಅಪ್ಪ 9:30 ಅನಗ ಬಲ್ಲೆ ಕಾಂಡಿನ ಪ್ರೋಗ್ರಾಮ್ ಉಪ್ಪು ನಿಂಕ್ಲೆಗ್. ಅಂಚ ಎಂಚ ವ್ಲಾಗ್ ಪಾಡೋಡ್ ಬಂದು ಗೊತ್ತಿಜ್ಜೆ ಎಂಕ್. ತೂಕ ಪಿಲಿ ನಲಿಕೆ ದತ್ತ ಒಂಜಿ ನಮ್ಮ ಊರುಡೆ ಅನಗ ನಮ್ಮ ಕೈತಲ ಅನಗ ಒಂಜಿ ತೂವಡತೆ. ಸೊ ಇನ್ನಿ ರಡ್ಡು ಸೈಡ್ ಉಂಡು, ಮಾಡದಲ್ಪಲ ಉಂಡು, ಮುಲ್ಪ ನಮ್ಮ ಮಂಜೇಶ್ವರದಲ್ಪಲ ಉಂಡು. ಸೊ ನಮ್ಮ ಮಂಜೇಶ್ವರದಲ್ಪ ಪೋಯಿ ನಮಕ್ ಕೈತಲ ಮಸ್ತ್ ಪಿಲಿನಲಿಕೆ ಇಂಚುಪ್ಪುಂಡು ಮತ್ತು ಫಸ್ಟ್ ಟೈಮ್ ತೂಪುನಿ. ಬೊಕ ಮೂವಿದಕಲ್ಲ ಬರ್ಪೇರತ. ಸೊ ಇಂಕಲ್ ಪೋಡೆ ಆಪುಂಡು ಫ್ಯಾನ್ಸ್ ನಕಲ್ ದಾಲಂಪೆರ್ಲ ಆಪುಜಿ. ಸೊ ಅಮ್ಮ ಎದುರು ನಡ್ತೊಂದು ಪೋಂದುಲ್ಲೇರು. ಅಮ್ಮಗ್ ಎನ್ನಡ್ ಜಾಸ್ತಿ ಅಮ್ಮಗ್ ಅಂಬೆರ್ಕು. ಬೇಗ ಪೋಯ್ ಬೇಗ ಪೋಯ್ ಬೇಗ ಪೋಯ್ ಪುದರ್ ಕೊರ್ದು ಬರ್ಪುನಿ, ಸಾರಿ ಸಾಂಗ್ ಕೊರ್ದು ಬರ್ಪುನಿ. ತಡೆ ಪೋದು ಅಂಜ ಕಾಲ್ ಮಲ್ತದ ಅಂಜಗು ಸಾಂಗ್ ಕೊರ್ದು ಬರೋಡು. ಅಂಚ ಏನ ವ್ಲಾಗ್ ತೂವೊಂದುಪ್ಪುಲೆ, ಇಂಚನೆ ಸಪೋರ್ಟ್ ಮನ್ಪುಲೆ, like share comment and subscribe ಮನ್ಪುಲೆ. So ನಿಕ್ಲೆಗ್ ವ್ಲಾಗ್ ತೋಜಾವೆ ಪೋಯ್ ನಮ್ಮ ಡಿಜೈನ ಅಮ್ಮಗ್ ಮಸ್ತ್ ಅರ್ಜೆಂಟ್ ಬಂತುಲೆ. ಅಮ್ಮ ಎಣ್ಣೆಡ್ ದುಂಬು ನಡ್ತೊಂದು ಹೋಪೇರು. ಅಂಚ ಇಂದು ಮುಲ್ಪ ಮಸ್ತ್ ಜನದ ಫೋಟೋಸ್ ಮಾತ ಪಾಡ್ದೇರೆ. ಎನ್ನಾಲ ಫೋಟೋ ಪಾಡ್ವೇರ್ ಪಂಡಿ ಕೊಡ್ತಿಜ್ಜಿ ಫೋಟೋ ಮಾತ್ರ. ಅಪಣ ನಮ್ಮ ಪ್ರೋಗ್ರಾಮ್ ತೂಕತೆ ಅಪಣ ಬಲೆ ಐತ ಪ್ರೋಗ್ರಾಮ್ ಸ್ಟಾರ್ಟ್ ಆಪುಂಡು.
ಅವಕಾಶ ಒದಗೋಡು ಪಡೆದು ಸತ್ಯೊಂಡ ಇರ್ಕೈ ಜೋಡಿದ್ದು ಪ್ರಾರ್ಥನೆ ಮತ್ತೊಂದಲ್ಲ. ಆಜಿನೆ ಮಂಜೇಶ್ವರ ಶಾರದಾ ಮಹೋತ್ಸವದ ಅಂಗವಾದ ಶ್ರೀ ದುರ್ಗಾ ಹುಲಿ ರಿಜಿಸ್ಟರ್ಡ್ ಉತ್ತರವಡ ಚೌಕಿ ಮಂಜೇಶ್ವರ ಬಾರಿ ಮಲ್ಲ ಮಟ್ಟದ ಅಟ್ಟನೆ ಮತ್ತಿನಂಚಿನ ಶ್ರೀ ದುರ್ಗಾ ಚೌಕಿದ ಪಿಲಿನಡಿಕೆ.
ದಾನ ಸರ್ ಕಣ್ಣು ತೂಕಣದಕ್ಕೆ ದಾನ ಕೊರ್ಪುನ ಆನ್ಸರ್. ಪಡ ಸುಖೇಶ್ ಮಾಸ್ಟರ್, ಪಡ ಸುಖೇಶ್ ಮಾಸ್ಟರ್, ರಾತ್ರಿ ಜಪ್ಪರ ಕೊಡ್ತಿದ್ದಾರೆ ಮಾಸ್ಟರ್. ಎನ್ನ ಬುಡದಿ ಗಡಿ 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 ಪುಟ್ಟಣ ಮಾಸ್ಟರ್. ಇದು ಪಂಡ ನಂಬರ್ ಮಾಸ್ಟರ್. ಎನ್ನ ಬುಡದಿ ರಾತ್ರಿ ಜಪ್ಪರ ಕೊಡ್ತಿದ್ದಾರೆ, ಗಡಿ ಗಡಿ ಪುಟ್ಟಣ ಮಾಸ್ಟರ್. ಇದು ನಂಬಿಕೆ ಬರೋದು ಮಾಸ್ಟರ್. ಇದು ಹೊರ ಎನ್ನ ಬುಡದಿ ರೊಟ್ಟಿ ಜೆತ್ತು ತುಲಿಗೆ.
ಬಂಧುಲೆಗ್ ಉಡಲ್ದಿನ ಸೊಲ್ಮೆನ್ ಸಂದಾವೊಂದು ಅಂಚ ರವಿ ಪಲ್ಲಕ್ಕನೆ ಎರಡು ಮೂಜಿ ಕಾರ್ಯಕ್ರಮ ಪೋಯರು ಮೂಲು ಇಂಚರ ಆಪುಜಿ ಸೊಲ್ ಮಾಪ್ ಮಲ್ಪಲೆ ಬಂದು ಕೇಳೊಂದು ಈತ ಮುಲ್ಲ ಒಂಜಿ ವ್ಯವಸ್ಥೆ ತೂನಗ ಮಸ್ತ್ ಖುಷಿ ಆವೊಂದುಂಡು. ಮುಲ್ಪದಕ್ಕೆ ಒಂಜಿ ಜಾತ್ರೆನೇ ಪನೊಲಿ ಇದನ್ನು.
ಭಜನಾ ಸೇವೆ ದಯಮಲ್ತದ ಬಡಾಜೆ ಶ್ರೀ ಮಾಲಿಂಗೇಶ್ವರ ಕುಣಿತ ಭಜನಾ ತಂಡದ ಸದಸ್ಯರ ಮಿತ ಚಾವಡಿಗೆ ಬರ್ತದೆ ಕುಣಿತ ಭಜನೆ ಸೇವೆ ನಡಪಾದ ಕೊಡುವುದರಿಂದ ಭಿನ್ನಯ ಮಲ್ತೊನ್ವ.
ಉಡಲೊಲ್ಮೆ ಸುಗಿತನೊಂದು ಗಣಪತಿ ದೇವರಿಗೆ ವಾ ರೀತಿ ನಮ್ಮ ಸುಗಿಪುನ ಸಂದಾಯ್ತ ಮಲ್ಪಲಿ ಪನ್ಪುನ ರೀತಿನೇ ಯಜ್ಞೇಶ್ ಅಂಡ್ ಟೀಮ್ ಈ ತಂಡದಕಲು ನೃತ್ಯ ರೂಪಕ.
ಸೊಲ್ಮೆಲು ಸುಭಿಕ್ಷಾ ಇರೆಗೆ. ಸುಭಿಕ್ಷಾ ಎಂಬೆರೆಗೆ ನೆಂಪುದ ಕಾಣಿಕೆಯನ್ನು ಕೊರ್ರೆ ಬೋಡಾದ್ ಹರೀಶಣ್ಣನ ಬೆನ್ನೈತ ಮಲ್ತೊನ್ವೆ. ನನ್ನ ವೇದಿಕೆಡೆ ಸಾನ್ವಿ ವೈಗಾಗ್ರು.
ಪಾಂಡ ಇಂದು ಎನ್ನ part 1 ವಿಡಿಯೋ. ನನ್ನ ಪಿಲಿ ನಡಕಿದ ವಿಡಿಯೋ ಮಾತ್ರ ಏನು ಅಪ್ಲೋಡ್ ಮನ್ಪುವೆ. ಸೊ ಇಂದು ಡ್ಯಾನ್ಸ್ the video. ನಿಕ್ಲೆಗ್ ಲೈಕ್ ಆದಿದ್ದ like, share, comment and subscribe ಮನ್ಪ್ಲೆ. ಅಂಚನೆ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ಜರ್ ಬೇಗನೆ ಪೋ ಸಬ್ಸ್ಕ್ರೈಬ್ ಮಲ್ತದ್ದು ಎಂಕ್ ಸಪೋರ್ಟ್ ಮನ್ಪ್ಲೆ. ಎನ್ನ ಡ್ಯಾನ್ಸ್ ಇಷ್ಟ ಆದಿತ್ತಂಡ ಒಂಜಿ ಕಮೆಂಟ್ ಬಾಕ್ಸ್ ಹಾರ್ಟ್ ಪಾಡ್ಲೆ. Thank you.